ಬಂದವರ ಕೈ ಇಡೀ ಜಿಲ್ಲೆ ಅವ್ರ ಕಪಿ ಮುಷ್ಟಿಗೆ ಹೋಗ್ಬಿಟ್ಟಿದೆ. ಕಾಂಗ್ರೆಸ್ನ ಕಾರ್ಯಕರ್ತರು, ಮೂಲ ಕಾಂಗ್ರೆಸ್ಗರು, ಈ JDSನವ್ರು, JDS ಇಂದ ಮತ್ತು ಬಿಜೆಪಿಯಿಂದ ಬಂದವರ ಕಪಿ ಮುಷ್ಟಿಗೆ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಒಬ್ಬ 30 ವರ್ಷದಿಂದ ಬ್ಯಾಂಕಲ್ಲಿ ಕಬ್ಬಣ ಇಡೋದು, ಬಂಗಾರ ದುಡ್ಡು ತಗೊಳ್ಳೋದು, ಕಬ್ಬಣ ಇಡೋದು, ಬಂಗಾರ ದುಡ್ಡು ತಗೊಳ್ಳೋದು. 30 ವರ್ಷದಿಂದ ಸಾವಿರಾರು ಕೋಟಿ ಸಿಕ್ಕಾಕೊಂಡಿದ್ದು ಬರೇ ಒಂದು ಬ್ಯಾಂಕಿನ 62 ಕೋಟಿ ಸಿಕ್ಕಾಕೊಂಡಿದ್ದು, ಒಂದು ಬ್ಯಾಂಕಿನ 62 ಕೋಟಿ. ಅದನ್ನ ಕಳೆದ 30 ವರ್ಷದಿಂದ ಸಾವಿರಾರು ಕೋಟಿ ಏನಿಲ್ಲ, ಒಂದು ಕ್ವಿಂಟಲ್ ಬಂಗಾರ ಇಡೋದು ನಾಲ್ಕಾರು ಬ್ಯಾಂಕಲ್ಲಿ, ಒಂದು ಕ್ವಿಂಟಲ್ ಬಂಗಾರಕ್ಕೆ ಅದರ ರೇಟಲ್ಲಿ ಸಾಲ ತಗೊಬಿಡೋದು, ಕಡಿಮೆ ರೇಟಲ್ಲಿ ಸಾಲ ತಗೊಬಿಡೋದು, ಅದರಲ್ಲಿ ವ್ಯಾಪಾರ ಮಾಡೋದು. ಅಂಥವ್ರ ಕೈ ಜಿಲ್ಲೆ ಹೋಗ್ಬಿಟ್ಟಿದೆ. ಅವ್ರು ದೊಡ್ಡ ಲೀಡರ್ ಬಾಸ್ ಅವರು ಹೈಕಮಾಂಡಿಗೆ ಬಾಸ್ ಅವರು ಇಲ್ಲಿ ಇದು. ಹಾಗಾಗಿ ಮೂಲ ಕಾಂಗ್ರೆಸ್ಗರು ಇವತ್ತು ಶಕ್ತಿಯನ್ನು ಕಳ್ಕೊಳ್ಳೋ ಸ್ಥಿತಿ ಆಗೋಗಿದೆ ಇವ್ರ ಕತೆ ಒಳಗೆ. ಮೂಲ ಕಾಂಗ್ರೆಸ್ಗರು ಈಗೇನು ಇಡೀ ಊರೆಲ್ಲ ಸುತ್ತಿ ಅಲ್ದು ಬಂದವರೇ ಕೈಗೆ ನಮ್ಮ ಜಿಲ್ಲೆಯ ಕಾಂಗ್ರೆಸ್ ಹೋಗಿ ತಲುಪಿದೆ. ನೀವು ಕೇಳಿದ ರೀತಿಲಿ ಏನು ಶಿವಮೊಗ್ಗ ಜಿಲ್ಲೆಯ ವಸೂಲಾತಿನ JDS ಇಂದ ಬಂದಂತ ಏನು ನಮ್ಮ ಮಧು ಬಂಗಾರಪ್ಪನವರ ಹಿಂಬಾಲಕ ಏನಿದ್ದಾರೆ ಎಲ್ಲರೂ ಇವತ್ತು ಶಿವಮೊಗ್ಗದಲ್ಲಿ GD Manjunath ಅಂತ, GD Manjunath ಅಂತ ಅವನಿಗೆ ವಸೂಲಾತಿ ಬಿಟ್ಬಿಟ್ಟಾರ. ಅವನು ಇಡೀ ಜಿಲ್ಲೆಯಲ್ಲಿ ವಸೂಲಾತಿ ಮಾಡೋದು ಅಧಿಕಾರಿಗಳನ್ನ, ಕಾಂಟ್ರಾಕ್ಟರ್ಗಳನ್ನ. GD Manjunath ಅವನು ದೊಡ್ಡ ನಾಯಕ ಆಗ್ಬಿಟ್ಟ, ಬೆಳಗಾಗದೊಳಗೆ ಲೀಡರ್ ಆಗ್ಬಿಟ್ಟ ಅವನು. ಅವನಿಗೆ ನಮಸ್ಕಾರ ಹೊಡೆಯೋ ಸ್ಥಿತಿ ಬಂದು ಹೋಗಿದೆ. ನಮ್ಮ ಕಾರ್ಯಕರ್ತರು, ಮುಖಂಡರು ಎಲ್ಲ ಯಾರೋ ಬಂದವನ್ನ ಈ ಅಧಿಕಾರಿಗಳೆಲ್ಲ ಅವನಿಗೆ ನಮಸ್ಕಾರ ಹೊಡೆಯೋದು, ಅವನಿಗೆ ಹಸ್ತ ಕೊಡೋದು. ಅವನ್ನೇನು ಮಧು ಬಂಗಾರಪ್ಪನವರು ಅಧಿಕೃತವಾಗಿ ನೇಮಿಸಿದ್ದಾರೆ ಅಂತ ಹೇಳಿ ಜಿಲ್ಲೆಯ ಜನ ಮಾತಾಡ್ತಿದ್ದಾರೆ. ಇದು ಆಡಳಿತ ನಡೆಸೋ ರೀತಿಯಲ್ಲ. ನಾವು ಕಾಗೋಡು ತಿಮ್ಮಪ್ಪನವರ ಜೊತೆಗೆ ಬಂದವರಿಗೆ ಇದು ಹೇಸಿಗೆ ಅನಿಸ್ತಾ ಇದೆ, ಅನಾಚಾರ ಅನಿಸ್ತಾ ಇದೆ. ಹಣಕ್ಕಾಗಿ, ದುಡ್ಡಿಗಾಗಿ ರಾಜಕಾರಣ ಮಾಡ್ತಕ್ಕಂಥದ್ದು, ವ್ಯವಹಾರ ಮಾಡೋ ಅಂಥದ್ದು, ಬಿಸ್ನೆಸ್ ಮಾಡೋ ಅಂಥದ್ದು, ಬಿಸ್ನೆಸ್ ಇಳಿದಿದ್ದಾರೆ ಇವರು. ಏನಾದರೂ ಒಂದು ಸುಧಾರಣೆ ಮಾಡಿದ್ದಾರೆ ಅಂತಕ್ಕಂಥದ್ದು ಹೇಳ್ಬಿಡ್ಲಿ ಜಿಲ್ಲೆಯಲ್ಲಿ. ನನ್ನಿಂದ ನಾ ಬಂದ ಮೇಲೆ ಸುಧಾರಣೆ ಆಯ್ತು ಅಂತಕ್ಕಂಥದ್ದು ಹೇಳಿ, ಇಲಾಖೆ ಸುಧಾರಣೆ ಮಾಡಿ ಅಂತ ಆಗಿದೆ ಅಂತ ಹೇಳ್ಬಿಡ್ಲಿ ನೋಡೋಣ. ಇಲಾಖೆ 23 ಪೈಸೆ ಕ್ವಶನ್ ಪೇಪರ್ಗೆ ಒಂದು ಪೇಜಿಗೆ 23 ಪೈಸೆ ಇದ್ದಿದ್ದನ್ನ ಕ್ವಶನ್ ಪೇಪರ್ ಅದನ್ನ 63 ಪೈಸೆ ಮಾಡಿದ್ದೇ ಸಾಧನೆ.
ಇಲ್ಲಿವರೆಗೆ ನಾವು ಸಾಧನೆ ಏನು ಅಂದ್ರೆ 25 ಪೈಸೆ ಇದ್ದಿದ್ದನ್ನ 23 ಪೈಸೆ ಇರೋ ಅಂತ ಒಂದು ಕ್ವಶನ್ ಪೇಪರ್, ಒಂದು ಪೇಜ್, ಒಂದು ಬದಿ ಪೇಜಿಗೆ ಅದನ್ನ ಒಂದೇ ಸಲ 63, ಅಲ್ಲಿಗೆ ಎಷ್ಟು ಪರ್ಸೆಂಟೇಜ್? ಅದನ್ನ ಒಂದೇ ಸಲ 23 ಇರೋದು 25 ಪೈಸೆ ಮಾಡ್ಬೋದಿತ್ತು, 30 ಪೈಸೆ ಮಾಡ್ಬೋದಿತ್ತು, 63 ಪೈಸೆ. ಈ ಕ್ವಶನ್ ಪೇಪರ್ನು ಬಿಡದೇ ಇರೋ ಮನಸ್ಥಿತಿಯವರಿಂದ ಯಾವ ಸುಧಾರಣೆಯನ್ನು ನಿರೀಕ್ಷೆ ಮಾಡಕ್ ಸಾಧ್ಯ? ಯಾವ ಸುಧಾರಣೆ ನಿರೀಕ್ಷೆ ಮಾಡ್ತೀರಿ? ನಿಮ್ಮಿಂದ ಶಿಕ್ಷಣ ಇಲಾಖೆ ನೆರಳುತ್ತಾ ಇದೆ.